ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಿ, ದೇವರ ವಾಕ್ಯ ಇದು, ಜೀವವುಳ್ಳ ದೇವರ ವಾಕ್ಯ. ನೀವು ಕೇಳುವಾಗನೇ ಕೇಳುವಾಗನೇ ನಿಮ್ಮ ಒಳಗೆ ದೇವರ ಆತ್ಮವು ಒಂದು ಬದಲಾವಣೆ ಮಾಡ್ತಾನೆ. ದೇವರ ಆತ್ಮವು ಏನು ಮಾಡ್ತಾನೆ? ನಿಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡ್ತಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಕೇಳುವುದು ಎಲ್ಲ ಅದರ ಪ್ರಕಾರ ನಡೆಯಬೇಕೆಂದು ಆತನ ಚಿತ್ತವಾಗಿದೆ. ಇವ ನೀವಾಗಲಿ ನಾನಾಗಲಿ, ನಾನೀಗ ವಾಕ್ಯ ನಿಮಗೆ ಕೊಡ್ತಾ ಇದ್ದೇನೆ. ನಾನು ಒಂದು ವೇಳೆ ಅದರ ಪ್ರಕಾರ ನಡೆಯದಿಲ್ಲದರೆ ಏನು ಪ್ರಯೋಜನ? ಅದರ ಪ್ರಕಾರ ನಡೆಯಬೇಕೆಂದು ಅದು ದೇವರ ಚಿತ್ತವಾಗಿದೆ. ಪ್ರಿಯರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವ. ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿಮಗೆ ಸ್ತೋತ್ರ. ನಿನ್ನ ಪ್ರೀತಿ, ನಿನ್ನ ಕೃಪೆ, ನಿನ್ನ ದಯಕ್ಕಾಗಿ ಸ್ತೋತ್ರ ಕರ್ತನೆ. ನಿನ್ನ ಮಕ್ಕಳು ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳ್ತಾ ಇದ್ದಾರೆ. ನಿನ್ನ ವಾಕ್ಯವನ್ನು ಕೇಳುವಾಗನೇ ಇವರಿಗೆ ನೀನು ಬಿಡುಗಡೆ ಕೊಡು ಕರ್ತನೆ, ನೀನು ಮುಟ್ಟಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೇನ್. ಈಗ ನಾವು ಇವತ್ತು ವಾಕ್ಯವನ್ನು ಕೇಳುವ ಮತ್ತಾಯನ ಶುಭ ಸಂದೇಶ 13ರಲ್ಲಿ 51ರಿಂದ ನಾವು ಧ್ಯಾನಿಸುವ. ಈ ಪರಲೋಕದ ವಿಷಯದಲ್ಲಿ ಯೇಸು ಕ್ರಿಸ್ತನು ಎಷ್ಟೋ ಕಡೆಯಲ್ಲಿ ಸಾಮ್ಯ ರೂಪದಲ್ಲಿ ಮಾತಾಡಿದ್ದಾನೆ. ನರಕದ ವಿಷಯದಲ್ಲಿ ಸಾಮ್ಯ ರೂಪದಲ್ಲಿ ಮಾತಾಡ್ತಾನೆ. ಎಷ್ಟೋ ಕಡೆ ಯೇಸು ಕ್ರಿಸ್ತನೇ, ನಿನ್ನ ಕೈ ಒಂದು ವೇಳೆ ಪಾಪಕ್ಕೆ ಎಳೆಯುವುದಾದರೆ ಅದನ್ನು ಕಡಿದು ಬಿಸಾಡು, ಏಕೆಂದರೆ ಎರಡು ಕೈ ಇದ್ದು ನೀನು ನರಕಕ್ಕೆ ಹೋಗುವುದಕ್ಕಿಂತ ನೀನು ಒಂದು ಕೈ ಇದ್ದು ಪರಲೋಕಕ್ಕೆ ಸೇರುವುದು ತುಂಬ ಉತ್ತಮ ಎಂದು ಹೇಳ್ತಾನೆ. ಯಾಕೆ ಯೇಸು ಕ್ರಿಸ್ತನು ಈ ರೀತಿಯೆಲ್ಲ ಹೇಳ್ತಾ ಇದ್ದಾನೆ? ಏತಕಸ್ರ ಈ ಕೈಯಲ್ಲಿ ಎಷ್ಟೋ ಜನ ಪಾಪ ಮಾಡ್ತಾರೆ, ಎಷ್ಟೋ ಜನ ಪಾಪ ಮಾಡ್ತಾ ಇದ್ದಾರೆ ಕೈಯಿಂದ. ಯವನಸ್ಥರಿರ್ಬೋದು, ಯಾರು ಈ ಒಂದು ಕೈಗೆ ಸಂಬಂಧಪಟ್ಟ ಪಾಪ. ನಾನು ಸತ್ಯ ಹೇಳ್ತೇನೆ, ಮಾನವನಿಗೆ ಮಾಸ್ಟರ್ಬೇಷನ್ ಇದು ಒಂದು ಪಾಪ. ಯವನಸ್ಥರು ಯವನಸ್ತ್ರೀಯವರು ಮಾತಾಡಿ ಅದು ಕೂಡ ಪಾಪವಾಗಿದೆ. ನಿಮ್ಮ ಶರೀರಕ್ಕೆ ಈ ಕೈಯಿಂದ ನೀವು ಒಂದು ಪಾಪ ಮಾಡೋದಾದರೆ ಇದು ಪಾಪವಾಗಿದೆ, ಸತ್ಯವೇದ ಹೇಳ್ತಾ ಉಂಟು. ಅದಕ್ಕೋಸ್ಕರ ಅದರಿಂದ ದೂರ ಓಡಿ ಹೋಗಿರಿ. ಅದರಿಂದ ಬಿಡುಗಡೆ ಆಗಬೇಕಾದ್ರೆ ಏನು ಆಗಬೇಕು? ನೀವು ಯೇಸು ಕ್ರಿಸ್ತನ ನಾಮದಲ್ಲಿ ಆತನಿಂದ ಬೇಡಬೇಕು. ಪರಿಶುದ್ಧ ಆತ್ಮ ಕೊಡಲ್ಪಡೆ, ನನಗೆ ಈ ಒಂದು ಹೋರಾಟ ಉಂಟು, ಈ ಒಂದು ಹೋರಾಟದಿಂದ ನನಗೆ ಬಿಡುಗಡೆ ಆಗಬೇಕು, ನನಗೆ ಸಹಾಯ ಮಾಡು ಎಂದು ಮನಪೂರ್ವಕವಾಗಿ ಕೇಳಿಕೊಂಡರೆ ಆತನು ನಿಮಗೆ ಸಹಾಯ ಮಾಡಲಿಕ್ಕೆ ಸಿದ್ಧನಿದ್ದಾನೆ. ಹೌದು, ಈ ಲೋಕದ ಶರೀರದ ಆಸೆ, ಕಣ್ಣಿನ ಆಸೆ ಎಲ್ಲ ಉಂಟು, ಎಳೆಯುತ್ತದೆ, ಈ ಲೋಕ ಎಳೆಯುತ್ತದೆ, ಪಾಪಕ್ಕೆ ಎಳೆಯುತ್ತದೆ. ಆದರೆ ಕ್ರಿಸ್ತನು ಈ ಪಾಪದಿಂದ ಬಿಡುಗಡೆ ಆಗಬೇಕೆಂದು ಈ ಲೋಕದಲ್ಲಿ ಬಂದದ್ದು, ಈ ಲೋಕದ ಅದಕ್ಕೋಸ್ಕರ ಬಂದದ್ದು. ಅದಕ್ಕೋಸ್ಕರ ಆತನ ಸಹಾಯವನ್ನು ಕೇಳಿಕೊಳ್ಳಿರಿ. ಪರಿಶುದ್ಧಾತ್ಮನೇ ಕೊಡಲ್ಪಟ್ಟಿದೆ ಈ ಲೋಕದಲ್ಲಿ ಇದ್ದಾನೆ. ನಾನು ಹೋಗುತ್ತೇನೆ, ನಾನು ಹೋದ ನಂತರ ಅವನನ್ನು ಕಳಿಸ್ತೇನೆ. ಯಾರನ್ನು? ಪರಿಶುದ್ಧ ಆತ್ಮನ್ನು. ಪರಿಶುದ್ಧಾತ್ಮನು ಯಾರಾಗಿದ್ದಾನೆ? ಪರಿಶುದ್ಧಾತ್ಮನು ಸ್ವತಃ ದೇವರಾಗಿದ್ದಾನೆ. ಆತನೇ ದೇವರು. ಈಗ ನಿಮಗೆ ಸಹಾಯ ಮಾಡ್ತಾನೆ ಆತನು. ಎಲ್ಲ ನಿಮ್ಮ ಪಾಪದಿಂದ ಹೊರಗೆ ಬರಲಿಕ್ಕೆ, ನಿಮ್ಮ ಸಂಕಟ, ನಿಮ್ಮ ಏನೇನುಂಟು, ಏನೇನು ಹೋರಾಟದಲ್ಲಿ ಇದ್ದೀರಿ ನೀವು ಈಗ ರೈಟ್ ನಾವು, ಆತನು ಸಹಾಯ ಮಾಡ್ತಾನೆ. ಒಂದು ನಿಮಗೆ ಕೆಲಸ ಇಲ್ಲವೋ, ಆತನು ಪರಿಶುದ್ಧ ಆತ್ಮನ ಸಹಾಯ ಮಾಡ್ತಾನೆ. ನೀವು ಮನಪೂರ್ವಕವಾಗಿ ಬೇಡಿಕೊಳ್ಳಿರಿ, ಆತ ನಿಮಗೆ ಸಹಾಯ ಮಾಡ್ತಾನೆ. ಯಾವ ಸಮಸ್ಯೆಯಲ್ಲಿದ್ದೀರಿ, ಯಾವ ರೋಗದಲ್ಲಿದ್ದೀರಿ, ಆತನ ಹತ್ರ ಕೇಳಿಕೊಳ್ಳಿರಿ. ಪರಿಶುದ್ಧ ಆತ್ಮನಿದ್ದಾನೆ. ಮನಪೂರ್ವಕವಾಗಿ, ಖಾಲಿ ಜ್ಞಾನದಿಂದ ಅಲ್ಲ, ಹೃದಯಪೂರ್ವಕವಾಗಿ ನೀವು ಕೇಳುವಾಗ ಆತ ನಿಮ್ಮ ಪ್ರಾರ್ಥನೆ ಕೇಳಿ ಉತ್ತರ ಕೊಡ್ತಾನೆ. ಪರಿಶುದ್ಧಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಅದಕ್ಕೋಸ್ಕರ ಇಲ್ಲಿ ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಶುಭ ಸಂದೇಶ 13:51 ನೋಡಿ, ಯೇಸು ಕ್ರಿಸ್ತನು ಕೆಲವು ಸಾಮ್ಯ ರೂಪದಲ್ಲಿ ಮಾತಾಡ್ತಾ ಇದ್ದಾನೆ. ಮುತ್ತಿನ ವಿಷಯದಲ್ಲಿ ಸಾಮ್ಯ ರೂಪದಲ್ಲಿ ಮಾತಾಡ್ತಾನೆ. ಮತ್ತು ಬಲೆ ಎಂದರೆ ಏನು? ಪರಲೋಕ ರಾಜ್ಯ ಪರಲೋಕವಾಗಿದೆ. ಅವನು ಸಮುದ್ರದಲ್ಲಿ ಬಿತ್ತಿದ, ಹಾಕಿದ, ಬಲೆ ಹಾಕಿದ, ಮೀನು ಸಿಕ್ಕಿ ಬಿತ್ತು, ತುಂಬ ಮೀನು ಸಿಕ್ಕಿತು. ಅದರಲ್ಲಿ ದಡಕ್ಕೆ ಎಳೆದು ಆತನು ಒಳ್ಳೆಯ ಮೀನನ್ನು ಪುಟ್ಟಿಯಲ್ಲಿ ಹಾಕಿದ, ಕೆಟ್ಟ ಮೀನು ಬಿಸಾಡಿದ. ಇದು ಯುಗದ ಸಮಾಪ್ತಿ ಆಗುವುದು ಎಂದು ಯೇಸು ಕ್ರಿಸ್ತನು ಕೆಲವು ಸಾಮ್ಯವನ್ನು ಇಲ್ಲಿ ಹೇಳಿದ್ದಾನೆ. ಈಗ ಯೇಸು ಹೇಳ್ತಾನೆ, ಈ ಎಲ್ಲ ಮಾತುಗಳ ಅರ್ಥ ನಿಮಗೆ ತಿಳಿಯಿತು ಎಂದು ಕೇಳಲು ಯೇಸು ಹೇಳ್ತಾನೆ, ಈ ಎಲ್ಲ ಮಾತುಗಳು ನಾನು ಹೇಳಿದ್ದಾನಲ್ಲ ನಿಮಗೆ, ಇದು ನಿಮಗೆ ತಿಳಿಯಿತು. ಯೇಸು ಸಾಮ್ಯ ರೂಪದಲ್ಲಿ ಮಾತಾಡ್ತಾನೆ.
ನಿಮಗೆ ತಿಳಿಯಿತು ಎಂದು ಆತನ ಹಿಂದೆ ಬರುವ ಶಿಷ್ಯರಿಗೆ ಕೇಳ್ತಾ ಇದ್ದಾನೆ ಆತನು. ಅರ್ಥ ಆಯ್ತಾ ನಿಮಗೆ? ನೀವು ಈಗ ವಾಕ್ಯ ಕೇಳಿದಿರಲ್ಲ, ಇದು ಅರ್ಥ ಆಯ್ತಾ ನಿಮಗೆ? ಪ್ರಿಯರೇ, ವಾಕ್ಯ ಕೇಳುವುದೇ ಅಲ್ಲ, ಅದರ ಅರ್ಥ ಆಗಬೇಕು. ಅರ್ಥ ತಿಳ್ಕೊಳ್ಳುವಾಗ ಮಾತ್ರ ನಿಮಗೆ ನಡೀಲಿಕ್ಕೆ ಆಗುತ್ತೆ. ಇಲ್ಲದ್ರೆ ಏನು ಮಾಡ್ತಾನೆ, ನೀವು ವಾಕ್ಯ ಕೇಳ್ತೀರಿ, ಯೇಸು ಸಾಮ್ಯ ಹೇಳ್ತಾನೆ, ವಾಕ್ಯ ಕೇಳ್ತಾ ಇದ್ದೀರಿ, ಕೆಲವು ವಾಕ್ಯ ನೆಲದ ಮೇಲೆ ಬಿತ್ತು, ಬಗ್ಗಲಲ್ಲಿ ಬಿತ್ತು, ಅದು ಅಲ್ಲಿ ಏನು ಮಾಡಿತು, ಸೈತಾನನು ಬಂದು ಅದು ಏನು ಮಾಡಿ ತೆಗೆದ. ಅದೇ ರೀತಿ ವಾಕ್ಯ ನೀವು ಕೇಳುವ ವಾಕ್ಯ ಉಂಟಲ್ಲ, ಏನಾಗ್ತದೆ, ಒಂದು ನೀವು ತಿಳುಕೊಳ್ಳದಿದ್ದರೆ ಅದು ಬೀಜವನ್ನು ಸೈತಾನ ಬಂದು ತೆಗೆಯುತ್ತಾನೆ. ಮತ್ತು ನಿಮಗೆ ನೆನಪೇ ಇರುವುದಿಲ್ಲ, ಯಾವ ವಾಕ್ಯ ಕೇಳಿದಾನೆ, ಏನು ಕೇಳಿದಾನೆ ನೆನಪೇ ಇರುವುದಿಲ್ಲ. ಹಾಗೆಲ್ಲ ನೀವು ವಾಕ್ಯ ಕೇಳಬೇಕು, ವಾಕ್ಯ ತಿಳುಕೊಳ್ಳಬೇಕೆಂದು ದೇವರ ಚಿತ್ತವಾಗಿದೆ. ತಿಳುಕೊಳ್ಳದೆ ನಿತ್ಯ ಜೀವವಾಗಿದೆ. ಯೇಸು ಕ್ರಿಸ್ತನ್ನು ತಿಳುಕೊಳ್ಳುವುದು ನಿತ್ಯ ಜೀವವಾಗಿದೆ. ಅರ್ಥ ಮಾಡಿಕೊಳ್ಳಿ. ಅಲ್ಲಿ ಹೇಳ್ತಾನೆ, ತಿಳಿಯಿತು ಅಂದರು. ಆಗ ಆತನು ಅವರಿಗೆ, ಹೀಗಿರಲಾಗಿ ಪರಲೋಕ ರಾಜ್ಯದ ವಿಷಯದಲ್ಲಿ ಉಪದೇಶ ಹೊಂದಿ, ಪರಲೋಕದ ರಾಜ್ಯದ ವಿಷಯದ ಉಪದೇಶ ಹೊಂದಿ, ಅದರ ವಿಷಯದಲ್ಲಿ ಎಷ್ಟೋ ಸರಿ ಮಾನವನು ಕೇಳಿದಾನೆ, ಹೊಂದಿ ಹೊಂದಿ ಶಿಷ್ಯನಾದ ಪ್ರತಿಯೊಬ್ಬನು ಶಾಸ್ತ್ರೋಪದೇಶವನ್ನು ಮನೆ ಯಜಮಾನನಿಗೆ ಹೋಲಿಕೆಯಾಗಿದ್ದಾನೆ. ಅಂದರೆ ಒಬ್ಬ ವ್ಯಕ್ತಿ, ದೇವರ ವಾಕ್ಯ ಹೇಳ್ತದೆ, ಒಬ್ಬ ಟೀಚರ್ ಅವನಿಗೆ ಕಲಿಸ್ತಾ ಇದ್ದಾನೆ, ಅವನು ಟೀಚರ್ ಆಗಿ ಆಗ್ಬೋದು, ಅದೇ ರೀತಿ ಆಗ್ತಾನೆ. ಅಂದರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಆಗ ಅವನಿಗೆ ಆತನು ಅವನಿಗೆ ಹೀಗಿರಲಾಗಿ ಪರಲೋಕ ರಾಜ್ಯದ ವಿಷಯವಾಗಿ ಉಪದೇಶ ಹೊಂದಿ ಶಿಕ್ಷಿತನಾದ ಪ್ರತಿಯೊಬ್ಬ ಶಾಸ್ತ್ರೋಪದೇಶನು ಮನೆಯ ಯಜಮಾನನಿಗೆ ಹೋಲಿಕೆಯಾಗಿದ್ದಾನೆ. ಮನೆಯ ಯಜಮಾನನಿಗೆ ಹೋಲಿಕೆಯಾಗಿದ್ದಾನೆ. ನೋಡಿ, ಪ್ರತಿಯೊಬ್ಬನು ಕೇಳಿ ಅದರ ಪ್ರಕಾರ ನಡೆಯುವನು. ಅವನು ತನ್ನ ಬೊಕ್ಕಸಗಳಿಂದ ಹೊಸ ವಸ್ತುಗಳನ್ನು ಹಳೆಯ ವಸ್ತುಗಳನ್ನು ಹೊರಗೆ ತರುವನು ಮತ್ತು ಎಂದು ಹೇಳಿದನು. ಬೊಕ್ಕಸಗಳಿಂದ ಒಳಗಿಂದ ಹಳೆಯ ವಸ್ತು ಉಂಟು, ಹೊಸ ವಸ್ತು ಹೊರಗೆ ತರ್ತಾನೆ ಎಂದು ಹೇಳ್ತಾನೆ. ಅಂದರೆ ವಾಕ್ಯವನ್ನು ಕೇಳುವಿರಿ, ವಾಕ್ಯ ಕೇಳುವಾಗ ನೀವು ಯಾರಾಗಿದ್ದೀರಿ ಎಂದು ಗೊತ್ತಾಗ್ತದೆ ನಿಮಗೆ. ಎಷ್ಟ ತನಕ ಒಬ್ಬ ವ್ಯಕ್ತಿಗೆ ತಾನು ಯಾರಾಗಿದ್ದಾನೆ, ತಾನು ಯಾತಕ್ಕೋಸ್ಕರ ಈ ಲೋಕದಲ್ಲಿ ಹುಟ್ಟಿ ಬಂದಿದ್ದಾನೆ, ಆತನು ಒಳ್ಳೆಯದು ಮಾಡ್ತಾನ, ಈ ಲೋಕದಲ್ಲಿ ಕೆಟ್ಟದ್ದು ಮಾಡ್ತಾನ. ಯಾ ದೇವರ ದೃಷ್ಟಿಯಲ್ಲಿ ಆತನು ಒಳ್ಳೆಯ ವ್ಯಕ್ತಿಯ ಯಾ ಕೆಟ್ಟ ವ್ಯಕ್ತಿಯ, ಯಾ ದೇವರ ದೃಷ್ಟಿಯಲ್ಲಿ ಅವನು ರಕ್ಷಣೆ ಹೊಂದಿದಾನ ಯಾ ರಕ್ಷಣೆ ಹೊಂದಿಲ್ಲ, ಈ ಒಬ್ಬ ಮಾನವನಿಗೆ ಅರಿವಾಗಬೇಕು. ಏಕೆಂದರೆ ಒಬ್ಬ ವ್ಯಕ್ತಿಗೆ ಇಷ್ಟು ತಿಳಿಬೇಕು, ನಾನೊಂದು ಪಾಪಿಯಾಗಿದ್ದೇನೆ, ಇದು ತಿಳಿಬೇಕು. ದೇವರ ಮುಂದೆ ನಾನು ನಿಲ್ಲಕ್ಕೆ ಯೋಗ್ಯನೇ ಅಲ್ಲ. ಯಾವ ಮಾನವನು ದೇವರ ಮುಂದೆ, ಸತ್ಯ ದೇವರು, ನಿಜ ದೇವರು, ಜೀವಿಸುವ ದೇವರ ಮುಂದೆ ನಿಲ್ಲಕ್ಕೆ ಯೋಗ್ಯನೇ ಅಲ್ಲ. ಆತನು ಯಾವಾಗ ಯೋಗ್ಯನಾಗ್ತಾನೆ? ಆತನು ಕ್ರಿಸ್ತನ ಮುಂದೆ ಬಂದು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡುವಾಗ ಆತನು ಯೋಗ್ಯನಾಗ್ತಾನೆ. ಮಾನವನು ಯಾರು ನೀತಿವಂತನಿಲ್ಲ ಈ ಲೋಕದಲ್ಲಿ, ಯಾರು ಕೂಡ. ಯಾವಾಗ ಕ್ರಿಸ್ತನಿಗೆ, ಯೇಸು ಕ್ರಿಸ್ತನಿಗೆ ಸ್ವೀಕಾರ ಮಾಡುವಾಗ ಆತನು ನೀತಿವಂತನಾಗ್ತಾನೆ ಅಂತ ದೇವರ ವಾಕ್ಯ ಹೇಳ್ತದೆ. ಅವನು ಮಾಡಿದ ಒಳ್ಳೆಯ ಕ್ರಿಯೆಗಳಿಂದಲ್ಲ, ಎಷ್ಟು ಕೂಡ ಒಳ್ಳೆಯ ಕೆಲಸ ಮಾಡ್ಬೋದು ಒಬ್ಬ ಮಾನವನು, ದಾನ ಧರ್ಮ ಮಾಡ್ಬೋದು, ಏನು ಬೇಕಾದರೂ ಈ ಲೋಕದಲ್ಲಿ ಮಾಡ್ಬೋದು, ಆತನು ಒಳ್ಳೆಯ ಕೆಲಸ ಮಾಡ್ಬೋದು. ಖಂಡಿತ ತುಂಬ ವ್ಯಕ್ತಿ ಇದ್ದಾರೆ ಈ ಲೋಕದಲ್ಲಿ, ಒಳ್ಳೆಯ ದಾನ ಧರ್ಮ ಮಾಡುವ ತುಂಬ ವ್ಯಕ್ತಿ ಇದ್ದಾರೆ, ಒಳ್ಳೆಯ ಮನುಷ್ಯರು ತುಂಬ ಇದ್ದಾರೆ. ಆದರೆ ಒಳ್ಳೆಯ ವ್ಯಕ್ತಿ ಪರಲೋಕಕ್ಕೆ ಹೋಗುವುದಿಲ್ಲ. ಕೊರ್ನೇಲಿಯನು ಒಳ್ಳೆಯ ವ್ಯಕ್ತಿಯಾಗಿದ್ದ. ಸತ್ಯವೇದದಲ್ಲಿ 10ನೇ ಅಧ್ಯಾಯ ಅಪೊಸ್ತಲಕೃತ್ಯ ಓದಿ ನಮಗೆ ಗೊತ್ತಾಗ್ತದೆ, ಆತನು ಒಳ್ಳೆಯ ವ್ಯಕ್ತಿಯಾಗಿದ್ದ, ಆತನು ದಾನ ಧರ್ಮ ಮಾಡ್ತಿದ್ದ, ಆತನು ಹೆಂಡತಿಗೆ ಒಳ್ಳೆ ಒಳ್ಳೆ ಗಂಡನಾಗಿದ್ದ, ಮಕ್ಕಳಿಗೆ ಒಳ್ಳೆಯ ತಂದೆ ಆಗಿದ್ದ, ಊರಿಗೆ ಒಳ್ಳೆಯ ಮನುಷ್ಯ, ಒಳ್ಳೆಯ ವ್ಯಕ್ತಿ ಆಗಿದ್ದ, ಕೆಲಸ ಮಾಡುವ ಸ್ಥಳದಲ್ಲಿ ಆತನು ಒಳ್ಳೆಯವನಾಗಿದ್ದ, ಎಲ್ಲರ ಬಾಯಲ್ಲಿ ಅವನು ಒಳ್ಳೆಯವನು, ಒಳ್ಳೆಯ ಮನುಷ್ಯನು ಆತನು, ಪ್ರಾರ್ಥನೆ ವ್ಯಕ್ತಿಯಾಗಿದ್ದ ಆತನು. ಸಮಯ ಸಮಯಕ್ಕೆ ಆತನು ಪ್ರಾರ್ಥನೆ ಮಾಡ್ತಿದ್ದ. ನಿಜ ದೇವರು ಸೃಷ್ಟಿಕರ್ತನು ಯಾರೆಂದು ಗೊತ್ತಿಲ್ಲದಿದ್ದರೂ ಅವನು ಅನ್ಯನೇ ಆಗಿದ್ದ. ಆತನು ಸಮಯ ಸಮಯಕ್ಕೆ ಪ್ರಾರ್ಥನೆ ಮಾಡ್ತಿದ್ದ. ಅಷ್ಟು ಒಳ್ಳೆಯ ವ್ಯಕ್ತಿ. ಅಷ್ಟು ಒಳ್ಳೆಯ ವ್ಯಕ್ತಿಗೆ ದೇವದೂತರಿಗೆ ಕಳಿಸ್ತಾನೆ. ದೇವರು ಏನು ಮಾಡ್ತಾನೆ? ದೇವದೂತರಿಗೆ ಕಳಿಸಿ ಅವನಿಗೆ ಹೇಳ್ತಾನೆ, ನೋಡು, ನೀನು ಒಳ್ಳೆಯ ವ್ಯಕ್ತಿ ಆಗ್ಬಹುದು, ಹೌದು, ಆದರೆ ನೀನು ಒಂದು ಕೆಲಸ ಮಾಡಲಿಕ್ಕುಂಟು. ಈಗ ನಿನಗೆ ಏನು ಬೇಕೀಗ? ಒಳ್ಳೆಯ ವ್ಯಕ್ತಿಗೆ ಏನು ಬೇಕು? ಒಳ್ಳೆಯ ವ್ಯಕ್ತಿಗೆ ಶುಭ ಸಂದೇಶ ಬೇಕು, ಗುಡ್ ನ್ಯೂಸ್ ಬೇಕು. ಯಾರ ವಿಷಯದಲ್ಲಿ? ಯೇಸು ಕ್ರಿಸ್ತನ ವಿಷಯದಲ್ಲಿ. ಯೇಸು ಯಾರಾಗಿದ್ದಾನೆ ಅವನಿಗೆ ತಿಳಿಯಬೇಕು. ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಯಾಕೆ ಬಂದಿದ್ದಾನೆ ಆತನು ತಿಳಿಯಬೇಕು. ಏಕೆ ಆತನಿಗೆ ನಿತ್ಯತ್ವ ಸಿಗಬೇಕಾದರೆ. ಒಳ್ಳೆಯ ವ್ಯಕ್ತಿ ಈಗ ದೇವದೂತನು ಬಂದಿದ್ದಾನೆ, ಹೇಳ್ತಾ ಇದ್ದಾನೆ, ನೋಡು ಒಂದು ಕೆಲಸ ಮಾಡು, ಯೊಪ್ತದಲ್ಲಿ ಪೇತ್ರನಿದ್ದಾನೆ, ಶಿಷ್ಯನು, ಯೇಸು ಕ್ರಿಸ್ತನ ಶಿಷ್ಯನು ಪೇತ್ರನಿದ್ದಾನೆ, ನೀನು ಅಲ್ಲಿ ನಿನ್ನ ಜನರನ್ನು ಕಳಿಸಿ ಅವನಿಗೆ ಇಲ್ಲಿ ಕರ್ಕೊಂಡು ಬಂದು ಪೇತ್ರನು ಏನು ಹೇಳ್ತಾನೆ ಅದನ್ನು ಚೆನ್ನಾಗಿ ಕೇಳು, ಆಗ ಮಾತ್ರ ನಿನಗೆ ಏನಾಗ್ತದೆ? ರಕ್ಷಣೆ ಆಗ್ತದೆ. ಒಬ್ಬ ವ್ಯಕ್ತಿಗೆ ಎಷ್ಟು ಒಳ್ಳೆಯ ವ್ಯಕ್ತಿ ಇರಲಿ, ಸತ್ಯವೇದ ಹೇಳ್ತಾ ಉಂಟು, ಅವನು ಪರಲೋಕಕ್ಕೆ ಹೋಗುವುದಿಲ್ಲ, ಸತ್ಯವೇದ ಹೇಳ್ತಾ ಉಂಟು. ಆದರೆ ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದರೆ ಆತನು ಪರಲೋಕ ಹೋಗ್ತಾನೆ. ಆತನು ಪರಲೋಕ. ಒಬ್ಬ ವ್ಯಕ್ತಿ ಪಾಪದಲ್ಲಿ ಜೀವಿಸ್ತಾನೆ ಎನ್ನಿಸಿರಿ, ಪಾಪದಿಂದ ಪಾಪ, ಅವರು ಕೆಟ್ಟ ವ್ಯಕ್ತಿ, ಈ ಜನರು ಅವನ ಊರಲ್ಲಾಗಲಿ ಬೇರೆ ಊರಲ್ಲಿ ಅವನಿಗೆ ನೋಡುವವರು ಏನದು, ಇವನು ಕೆಟ್ಟ ವ್ಯಕ್ತಿಯಾಗಿದ್ದಾನೆ, ಇವನು ಕ್ರೂರಿಯಾಗಿದ್ದಾನೆ, ಇವನು ವಂಚಕನು, ಇವನು ಮೋಸಗಾರನಾಗಿದ್ದಾನೆ. ಆದರೆ ಅವನು ಮಾನಸಂತರಾಗಿ ಪಶ್ಚಾತ್ತಾಪಾಗಿ ಅವನು ದೇವರ ಕಡೆಗೆ ತಿರುಗಿದರೆ, ಯೇಸುಗೆ ಸ್ವಂತ ರಕ್ಷಣೆ ಸ್ವೀಕಾರ ಮಾಡಿದರೆ ಅವನು ಪರಲೋಕ ಹೋಗ್ತಾನೆ. ಇದು ಒಂದು ಅವಕಾಶ ದೇವರು ಮಾಡಿಕೊಟ್ಟಿದ್ದಾನೆ. ಒಳ್ಳೆಯ ವ್ಯಕ್ತಿಗೆ ಕೂಡ ಅವಕಾಶ ಉಂಟು, ಕೆಟ್ಟ ವ್ಯಕ್ತಿ ಕೂಡ ಅವಕಾಶ ಉಂಟು ಈ ಲೋಕದಲ್ಲಿ. ಇಬ್ಬರಿಗೂ ಕೂಡ, ಎರಡು ಕ್ಯಾರೆಕ್ಟರ್ ಇದ್ದ ಜನರಿಗೆ ಕೂಡ ಮಾನವನಿಗೆ ದೇವರೊಂದು ಅವಕಾಶ ಕೊಟ್ಟಿದ್ದಾನೆ. ನಾನು ಎಲ್ಲಿದ್ದೇನೆ ನೀವು ಅಲ್ಲಿ ಬರಬೇಕು, ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದು ದೇವರ ಕೃಪೆಯಾಗಿದೆ, ದೇವರ ಕರುಣೆಯಾಗಿದೆ ಮಾನವನಿಗೆ. ಏಕೆಂದರೆ ಮಾನವನು ಎಷ್ಟರವನು, ದಾವೀದನು ಹೇಳ್ತಾನೆ, ಮಾನವನು ಎಷ್ಟರವನು ದೇವರ ಮುಂದೆ. ಮಾನವನು ಯಾವ ರೀತಿಯಲ್ಲಿ ಇದ್ದಾನೆ? ಮೊದಲು ಏನು ಮಾಡಬೇಕು? ಮೊದಲು ನಾವು ಯಾರಾಗಿದ್ದೇವೆ ಮುಂದೆ ಮೊದಲು ತಿಳಿಕೊಳ್ಳಬೇಕು. ನಾವು ಯಾರಾಗಿದ್ದೇವೆ, ಯಾಕೆ ಬಂದಿದ್ದೇವೆ ಈ ಲೋಕದಲ್ಲಿ, ಯಾತಕ್ಕೆ ಸರ ಈ ಲೋಕದಲ್ಲಿ ನಾವು ಇದ್ದೇವೆ, ಜೀವಿಸ್ತಾ ಇದ್ದೇವೆ? ಸ್ವಲ್ಪ ಅರ್ಥ ಮಾಡಿಕೊಂಡರೆ ಖಂಡಿತವಾಗಿ ಒಂದು ಸಂಗತಿ ಆಗ್ತದೆ ಅವನ ಜೀವಿತದಲ್ಲಿ. ಯಾವಾಗ ಯೇಸುಗೆ ಸ್ವಂತ ರಕ್ಷಕ ಸ್ವೀಕಾರ ಮಾಡ, ಅವನ ಒಳಗೆ ಒಂದು ಸಮಾಧಾನ ಬರ್ತದೆ. ಒಬ್ಬ ಮಾನವನಿಗೆ ಸಮಾಧಾನ ವೆರಿ ವೆರಿ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್ ಆಗಿದೆ ಅವನಿಗೆ. ಅದಕ್ಕೋಸ್ಕರ ಅವನಿಗೆ ಯಾರು ಬೇಕು? ಯೇಸು ಕ್ರಿಸ್ತನು ಬೇಕು. ಅವನ ಜೀವಿತದಲ್ಲಿ ಯೇಸು ಕ್ರಿಸ್ತನು ಬರುವಾಗ, ಅವನು ಬರುವಾಗ ಹೀಗೆ ಬರುವುದಿಲ್ಲ. ಯೇಸು ಕ್ರಿಸ್ತನು ಸಮಾಧಾನ, ಸಂತೋಷ, ಆನಂದವನ್ನು ಅವನ ಒಳಗೆ ತರ್ತಾನೆ. ಇದು ದೇವರ ಕೆಲಸವಾಗಿದೆ. ಅದಕ್ಕೆ ಸರಿ ಏನು ಮಾಡಬೇಕು? ಸೃಷ್ಟಿಕರ್ತನು ಯಾರಾಗಿದ್ದಾನೆ ಎಂದು ಆತನು ತಿಳಿದುಕೊಳ್ಳಬೇಕು. ನಾನು ಯಾರಾಗಿದ್ದೇನೆ, ನಾನು ಯಾತಕ್ಕೋಸ್ಕರ ಈ ಲೋಕದಲ್ಲಿ ಬಂದಿದ್ದೇನೆ ಎಂದು ಅವನು ತಿಳುಕೊಳ್ಳಬೇಕೆಂದು ಅದು ದೇವರ ಚಿತ್ತವಾಗಿದೆ. ಆತನು ತಿಳುಕೊಳ್ಳಬೇಕು. ಅದಕ್ಕೆ ಸರಿ ಇಲ್ಲಿ ಹೇಳ್ತಾನೆ, ಉಪದೇಶ ಹೊಂದಿ ಪ್ರತಿಯೊಬ್ಬ ಸಹಸ್ರೋಪದೇನು ಮನೆ ಯಜಮಾನಿಗೆ ಹೋಲಿಕೆ ಆಗಿದ್ದಾನೆ, ಅವನು ತನ್ನ ಬೊಕ್ಕಸದಿಂದ ಹೊಸ ವಸ್ತು ಹಳೆಯ ವಸ್ತುಗಳನ್ನು ಹೊರಗೆ ತರುತ್ತಾನೆ ಎಂದು ಹೇಳ್ತಾನು. ಹೊಸ ವಸ್ತು ಹಳೆಯ ವಸ್ತು ಅಂದರೆ ಹಳೆಯ ಜೀವಿತ. ದೇವರು ಏನು ಬಯಸ್ತಾ ಇದ್ದಾನೆ? ಹಳೆಯ ಜೀವಿತಕ್ಕೆ ಆತನು ಸಾಯಬೇಕು, ಹಳೆಯ ಜೀವಿತಕ್ಕೆ ಸಾಯಬೇಕು, ಹೊಸತ್ತು ಜೀವಿತವನ್ನು ಪಡ್ಕೊಳ್ಳಬೇಕು. ಅವನ ಹಳೆಯ ಜೀವಿತ ಅಂದರೆ ಅವನ ಹಳೆಯ ಆ ಸ್ವಭಾವ, ಕೆಟ್ಟ ಸ್ವಭಾವಕ್ಕೆ ಅವನು ಸಾಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಅದಕ್ಕೋಸ್ಕರ ಯೇಸು ಹೇಳ್ತಾನೆ, ಬೀಜವು ನೆಲಕ್ಕೆ ಬಿದ್ದು ಅದು ಸತ್ತರೆ ಮಾತ್ರ ಹೆಚ್ಚು ಫಲ ಕೊಡ್ತದೆ, ಸತ್ತರೆ ಮಾತ್ರ ಹೆಚ್ಚು ಫಲ ಕೊಡ್ತದೆ. ಅರ್ಥ ಏನು? ಯೇಸು ಹೇಳ್ತಾನೆ, ಯಾರಿಗಾದರೂ ನನ್ನ ಹಿಂದೆ ಬರಲಿಕ್ಕೆ ಮನಸ್ಸಿದ್ದರೆ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ, ದಿವಾಸಲು ನನ್ನ ಹಿಂದೆ ಬರಲಿ. ತನ್ನ ಶಿಲುಬೆ ಎಂದರೆ ಅರ್ಥ ಏನು? ತನ್ನ ಶಿಲುಬೆ ಈ ಲೋಕದಲ್ಲಿ ಎಲ್ಲ ಮಾನವನಿಗೆ ಕಷ್ಟ, ಸಮಸ್ಯೆ ಅದು ಇದು ಬರೋದು ಸ್ವಾಭಾವಿಕವಾಗಿದೆ. ರಕ್ಷಣೆ ಹೊಂದಿದವನಿಗೆ ಕೂಡ, ರಕ್ಷಣೆ ಹೊಂದದವನಿಗೆ ಕೂಡ ಅದು ಸ್ವಾಭಾವಿಕವಾಗಿದೆ. ರಕ್ಷಣೆ ಹೊಂದಿದವನು ಅವನಿಗೆ ಕೂಡ ಶಿಲುಬೆ ಉಂಟು, ಹೊತ್ತು ಕಷ್ಟ ಬರ್ಬೋದು, ಸಮಸ್ಯೆ ಬರ್ಬೋದು. ಆದರೆ ಆತನಿಗೆ ಒಂದು ಗುರಿ ಉಂಟು, ಆತನು ಎಲ್ಲಿ ತಲುಪುತ್ತಾನೆಂದು. ಒಂದು ವೇಳೆ ರಕ್ಷಣೆ ಹೊಂದದೆ ಈ ಒಂದು ಸಮಸ್ಯೆ ಕಷ್ಟದಲ್ಲಿ ಅವನು ಇದ್ದರೆ ಅವನಿಗೆ ಎಲ್ಲಿ ಹೋಗ್ತಾನೆ, ಅವನಿಗೆ ಗುರಿ ಇಲ್ಲ. ಪೌಲನು ಹೇಳ್ತಾನೆ, ಗುರಿ ಇಲ್ಲದೆ ನಾನು ಓಡಲಿಲ್ಲ, ನನಗೆ ಗುರಿ ಗೊತ್ತಿತ್ತು, ಅದಕ್ಕೋಸ್ಕರ ನಾನು ಓಡ್ತಾ ಇದ್ದೇನೆ. ಏಕೆಂದರೆ ನಾನು ತಿಳ್ಕೊಂಡಿದ್ದೇನೆ ಕ್ರಿಸ್ತನನ್ನು, ಇನ್ನು ಮುಂದೆ ಜೀವಿಸುವುದು ನಾನಲ್ಲ, ನಾನು ಕ್ರಿಸ್ತನಿಗೆ ಜೀವಿಸ್ತಾ ಇದ್ದೇನೆ. ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತನಿಗೋಸ್ಕರ ಜೀವಿಸ್ತೇನೆ, ನಾನಲ್ಲ, ಕ್ರಿಸ್ತನಿದ್ದಾನೆ ಅಂತಾನೆ. ಯೇಸು ಕ್ರಿಸ್ತನಿಗೆ ಅದಕ್ಕೋಸ್ಕರ ಆತನು ಓಡ್ತಾ ಇದ್ದಾನೆ. ಕೊನೆಗೆ ಆತನು ತಿಮೋತಿಗೆ ಬರೀತಾ ಇದ್ದಾನೆ, ನನ್ನ ಓಟ ನಾನು ಕಡೆಗುಣಿಸಿದ್ದೇನೆ. ನನ್ನ ಓಟ, ಈ ಲೋಕದಲ್ಲಿ ಎಲ್ಲರಿಗೆ ಒಂದು ಓಟ ಉಂಟು.
ಓಟ ಉಂಟು. ಓಟ ಓಡುವಾಗ ನೀವು ಬೀಳಬಹುದು, ಏಳಬಹುದು, ಇದೆಲ್ಲ ಸಂಗತಿ ಉಂಟು. ಆದರೆ ದೇವರ ಆತ್ಮವು ನಿಮಗೆ ಸಹಾಯ ಮಾಡ್ತದೆ, ಪರಿಶುದ್ಧ ಆತ್ಮ ನಿಮಗೆ ಸಹಾಯ ಮಾಡ್ತದೆ. ಪರಿಶುದ್ಧ ಆತ್ಮನ ಕೆಲಸ ಏನು? ಪರಿಶುದ್ಧ ಆತ್ಮನ ಕೆಲಸ ನೀನು ಯಾರಾಗಿದ್ದಿ ಎಂದು ತೋರಿಸಿಕೊಡ್ತಾನೆ ಪರಿಶುದ್ಧ ಆತ್ಮನು. ಒಬ್ಬ ವ್ಯಕ್ತಿಗೆ ಅವನು ಯಾರಾಗಿದ್ದಾನೆ ಕ್ರಿಸ್ತನಲ್ಲಿ ಅದು ಮೊದಲು ತಿಳ್ಕೊಳ್ಬೇಕು. ಅದು ತಿಳ್ಕೊಳ್ಬೇಕಾದ್ರೆ ಅವನಿಗೆ ಪರಿಶುದ್ಧ ಆತ್ಮನು ಬೇಕು, ದೇವರ ಆತ್ಮ ಬೇಕು, ಸತ್ಯದ ಆತ್ಮ. ಸತ್ಯದ ಆತ್ಮ ನಿಮ್ಮಲ್ಲಿ ಬರುವಾಗ ನಿಮಗೆ ಸತ್ಯಕ್ಕೆ ಕೊಂಡೋಗಿ ತಲುಪಿಸ್ತಾನೆ. ಅಸತ್ಯದ ಆತ್ಮ ಕೂಡ ಲೋಕದಲ್ಲಿ ಉಂಟು, ಸತ್ಯದ ಆತ್ಮ ಕೂಡ ಲೋಕದಲ್ಲಿ ಉಂಟು, ಎರಡೂ ಉಂಟು ಲೋಕದಲ್ಲಿ. ಕಷ್ಟ ಕೂಡ ಉಂಟು, ಈ ಲೋಕದ ಸುಖ ಕೂಡ ಉಂಟು. ಎಷ್ಟೋ ಜನರಿಗೆ ತನಗೆ ಸಂತೋಷ ಪಡಿಸಲಿಕ್ಕೆ, ಸಮಾಧಾನ ಪಡಿಸಲಿಕ್ಕೆ ಅವರು ಬೇರೆ ಬೇರೆ ರೀತಿಯ ಈ ಲೋಕದ ಹಿಂದೆ ಹೋಗಿ ಅದು ಏನು ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ ಹಣ ಕೊಟ್ಟು. ದೊಡ್ಡ ದೊಡ್ಡ ಹೋಟೆಲಿಗೆ ಹೋಗ್ತಾರೆ, ಕೆಲವರು ಕುಡಿಯುತ್ತಾರೆ, ಕೆಲವರು ಬೇರೆ ಬೇರೆ ರೀತಿಯಲ್ಲಿ ವೈಭಿಚಾರ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ತಿರುಗಾಡಲಿಕ್ಕೆ ಹೋಗ್ತಾರೆ, ಇಲ್ಲದ್ರೆ ಬೇರೆ ಬೇರೆ ಒಳ್ಳೆ ಒಳ್ಳೆ ವಾಹನ ಪರ್ಚೇಸ್ ಮಾಡ್ತಾರೆ, ಒಳ್ಳೆಯ ಮನೆ ಕಟ್ತಾರೆ. ಏಕೆಂದರೆ ಇವನು ಸುಖದಲ್ಲಿ ಇರಬೇಕೆಂದು, ಹೇಗಾದರೂ ಸಂತೋಷ ಬರಬೇಕು, ಒಳಗೆ ಸಮಾಧಾನ ಬರಬೇಕು, ಆನಂದ ಬರಬೇಕು, ಒಳ್ಳೆಯ ರೀತಿಯಲ್ಲಿ ಜೀವಿಸಬೇಕೆಂದು ಆತನು ಹಣ ಕೊಟ್ಟು ಅದು ಏನು ಮಾಡ್ತಾನೆ, ಕ್ರಯಕ್ಕೆ ತಗೊಳ್ತಾನೆ. ಹಣ ಕೊಟ್ಟು ಸಮಾಧಾನ ಕ್ರಯಕ್ಕೆ ತಗೊಂಡರೆ ಎಷ್ಟು ಸಮಯ ಇರ್ತದೆ? ಸ್ವಲ್ಪ ಸಮಯ ಮಾತ್ರ, ಸ್ವಲ್ಪ ಸಮಯ ಮಾತ್ರ ಇರ್ತದೆ ಅದು. ದೇವರ ವಾಕ್ಯ ಹೇಳ್ತದೆ. ಆಗ ಮಾತ್ರ ಸ್ವಲ್ಪ ಖುಷಿ ಆಗ್ತದೆ ಅವನಿಗೆ, ತೃಪ್ತಿ ಆಗುದು, ಖುಷಿಯಲ್ಲ ತೃಪ್ತಿ ಅವನಿಗೆ. ಆದರೆ ಯೇಸು ಕ್ರಿಸ್ತನೇ ಹೇಳ್ತಾನೆ, ನಾನು ಕೊಡುವ ಸಮಾಧಾನ ಅದು ಲೋಕದ ರೀತಿಯಲ್ಲೇ ಸಮಾಧಾನ ಅಲ್ಲ, ಅದು ಆ ಸಮಾಧಾನ ಅಲ್ಲ. ನಾನು ಸಮಾಧಾನವನ್ನು ಬಿಟ್ಟು ಹೋಗಿದ್ದೇನೆ ಲೋಕಕ್ಕೆ, ನಾನು ಸಮಾಧಾನ ಲೋಕಕ್ಕೆ ಬಿಟ್ಟು ಹೋಗಿದ್ದೇನೆ, ನೀವು ನಿಮ್ಮದೆಂದು ಅದು ಪಡೆಕೊಳ್ಳಿರಿ. ಅದು ಲೋಕದ ಅಂತ್ಯ ತನಕ ನಿರಿಗೆ ಇರ್ತದೆ ಆ ಸಮಾಧಾನ. ಅದಕ್ಕೆ ಹಣ ಕೊಡಬೇಕೆಂದಿಲ್ಲ, ಕ್ರಯಕ್ಕೆ ತಗೊಳ್ಬೇಕೆಂದಿಲ್ಲ, ಅದು ಯೇಸು ಕ್ರಿಸ್ತನು ಉಚಿತವಾಗಿ ಕೊಟ್ಟು ಹೋಗಿದ್ದಾನೆ, ಲೋಕಕ್ಕೆ ಕೊಟ್ಟು ಹೋಗಿದ್ದಾನೆ. ಹಾಗಾದರೆ ನಮಗೆ ಉಚಿತವಾದದ್ದು ಬೇಕಾ, ಅಲ್ಲ ನಾವು ಕ್ರಯ ಕಟ್ಟು ತಗೊಂಡದ್ದು ಬೇಕಾ? ಇವತ್ತು ಮಾನವನಿಗೆ ಸಂತೋಷ ಎಲ್ಲಿ ಎಲ್ಲೆಲ್ಲಿ ಹುಡುಕೊಂಡು ಹೋಗ್ತಾ ಇದ್ದಾರೆ. ಸಂತೋಷ ಸಂತೋಷ ಕೊಡುವವನು ಯಾರಾಗಿದ್ದಾನೆ? ಯೇಸು ಕ್ರಿಸ್ತನ ಮುಖಾಂತರ ಸಂತೋಷ. ನೀವು ಒಂದು ವ್ಯಕ್ತಿ ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನ್ನು ಸ್ವೀಕಾರ ಮಾಡಿದ ವ್ಯಕ್ತಿ ಪರಿಶುದ್ಧ ಆತ್ಮನಿಂದ ತುಂಬಲ್ಪಟ್ಟರೆ ಅದಕ್ಕಿಂತ ಬೇರೆ ಸಂತೋಷ ಅವನಿಗೆ ಬೇಡ.
ಏಕೆಂದರೆ ಫುಲ್ಲಾಗಿರ್ತಾನೆ ಅವನು, ಯಾವಾಗಲೂ ಅವನ ಬಾಯಲ್ಲಿ ಏನು ಮಾಡ್ತಾನೆ? ಕೀರ್ತನೆ ಹೇಳ್ತಾ ಇದ್ದಾನೆ. ಆತನನ್ನು ಸೃಷ್ಟಿಕರ್ತನನ್ನು ಕೊಂಡಾಡ್ತಾ ಇರ್ತಾನೆ ಯಾವಾಗಲೂ. ಆತನು ಏನು ಮಾಡ್ತಾನೆ? ಆರಾಧನೆ ಯಾವಾಗಲೂ ಮಾಡ್ತಾನೆ. ಆತನು ಮಾಡಿದ ಉಪಕಾರ ಯಾವಾಗಲೂ ಆತನು ಏನು ಮಾಡ್ತಾನೆ? ಅವನು ನೆನಪಿಲ್ಲದೆ ಅವನು ದಿವಾಸಲು ಆತನನ್ನು ಕೊಂಡಾಡ್ತಾನೆ. ಏನು ಪ್ರಾರ್ಥನೆ ಬೇರೆ. ಪ್ರಾರ್ಥನೆ ಎಂದರೆ ಅರ್ಥ, ಪ್ರಾರ್ಥನೆ ಎಂದರೆ ನಾವು ಕೇಳುವುದು ಆತನ ಹತ್ರ. ಆದರೆ ಆತನಿಗೆ ಆತನು ಮಾಡಿದ ಉಪಕಾರವನ್ನು ನಾವು ಆತನಿಗೆ ಕೊಂಡಾಡುವುದಾದರೆ ಅದು ಅದಕ್ಕಿಂತ ದೊಡ್ಡದಾಗಿದೆ. ನೀನು ಕೇಳುವುದಕ್ಕಿಂತ, ಯೋಚಿಸಿಗಿಂತ, ಬೇಡುಗಿಂತ ಹೆಚ್ಚಾಗಿ ಆತನು ಕೊಡುವನಾಗಿದ್ದಾನೆ. ನಿನ್ನ ಸ್ಥಿತಿಗತಿ ಏನೆಂದು ಆತನಿಗೆ ಗೊತ್ತುಂಟು. ಆತನಿಗೆ ಗೊತ್ತಿಲ್ಲದ ಆತನಿಗೆ ಗೊತ್ತುಂಟು. ನೀನು ಯಾವ ಸ್ಥಿತಿಯಲ್ಲಿ, ಯಾವ ಕಷ್ಟದಲ್ಲಿ ಆತನಿಗೆ ಗೊತ್ತುಂಟು. ಯಾವಾಗ ನೀನು ಆತನು ಮಾಡಿದ ಉಪಕಾರವನ್ನು ನೀನು ಆತನಿಗೆ ಕೊಂಡಾಡಿದರೆ, ಕೃತಜ್ಞತೆ ಸ್ತುತಿ ಮಾಡಿದರೆ, ನಿನ್ನ ಸಂತೋಷ ಇನ್ನೂ ತುಂಬಿ ತುಳುಕುತ್ತದೆ, ಒಳಗಿಂದ ಇನ್ನೂ ತುಂಬಿ ತುಳುಕ್ತದೆ. ಅದಕ್ಕೋಸ್ಕರ ಕ್ರಿಸ್ತನು ಹೇಳ್ತಾನೆ, ಬಾ ಮಗಳೇ, ಬಾ ಮಗ, ನನ್ನ ಹತ್ತಿರ ಬಾ. ನಿನ್ನ ಭಾರವಾದ ನೊಗ ಉಂಟಲ್ಲ, ನೀನು ಹೊತ್ತುಕೊಂಡು ಹೋಗ್ತೀಯಲ್ಲ, ಅದು ನನಗೆ ಕೊಡು ಹೇಳ್ತಾನೆ. ನನಗೆ ಕೊಡು, ಅದು ಹಗುರವಾದ ಒಂದು ನೊಗ ನಿನಗೆ ನಾನು ಕೊಡ್ತೇನೆ. ನಿನ್ನ ಭಾರವಾದ ನಿನ್ನ ಚಿಂತೆ, ನಿನ್ನ ಕಷ್ಟ, ನಿನ್ನ ಸಮಸ್ಯೆ, ನಿನ್ನ ಕೊರತೆ, ನಿನ್ನ ಬಡತನ, ಯಾವ ಚಿಂತೆಯಲ್ಲಿ ಇದ್ದೀ ಈಗ ಈ ಸಮಯದಲ್ಲಿ ನೀನು, ಅದು ಯೇಸು ಹೇಳ್ತಾನೆ, ನನಗೆ ಕೊಡು ಹೇಳ್ತಾನೆ. ಅದೆಲ್ಲ ನನಗೆ ಕೊಡು ನೀನು, ನಿನಗೆ ಆಗುವುದಿಲ್ಲ ಅದು ಹೊತ್ತುಕೊಂಡು ಹೋಗಲಿಕ್ಕೆ. ನೀನು ನನಗೆ ಕೊಡು, ನಾನು ಹೊತ್ತುಕೊಂಡು ಹೋಗ್ತೇನೆ. ಅದು ನಿನಗೆ ಹಗುರವಾದ ನೊಗ ಕೊಡ್ತಾನೆ. ಅದು ಇದು ಶಾಂತಿ, ಸಮಾಧಾನ, ಆರೋಗ್ಯ ಆತನು ಕೊಡ್ತಾನೆ. ಪ್ರಿಯರೇ, ಆತನು ನಿಮಗೆ ನಡೆಸ್ತಾನೆ. ಅದಕ್ಕೋಸ್ಕರ ಶಿಲುಬೆ ಇರಬಹುದು ನಿಮ್ಮ ಜೀವಿತದಲ್ಲಿ, ಶಿಲುಬೆ ಬರಬಹುದು. ಶಿಲುಬೆ ಅಂದರೆ ಕಷ್ಟ, ಸಮಸ್ಯೆ. ಅದರಿಂದ ಆತನು ಬಿಡುಗಡೆ ಮಾಡಲಿಕ್ಕೆ ಶಕ್ತನಿದ್ದಾನೆ. ಏಕೆ? ದೇವರ ಆತ್ಮ ಕೊಡಲ್ಪಟ್ಟಿದೆ. ನೀವು ಎಷ್ಟು ಒಳಗಿಂದ ಸಂತೋಷದಲ್ಲಿ ಇರ್ತೀರಿ, ಯಾವ ಲೋಕದ ಸಂತೋಷ ಅಲ್ಲ, ಆತ್ಮಿಕ ಕ್ರಿಸ್ತನ ಸಂತೋಷ. ಎಷ್ಟು ನೀವು ಸಂತೋಷದಲ್ಲಿ ಇರ್ತೀರಿ ಅಷ್ಟು ನಿಮಗೆ ಒಳ್ಳೆಯ ಆರೋಗ್ಯ ಒಳಗೆ. ನಿಮಗೆ ಆರೋಗ್ಯದಲ್ಲಿ ಜೀವಿಸಬೇಕಾ? ನೀವು ಸಂತೋಷದಲ್ಲಿ ಇರಬೇಕು. ಈಗ ಸಂತೋಷದಲ್ಲಿ ಇರಬೇಕಾದ್ರೆ ಏನು ಮಾಡಬೇಕು? ದೇವರು ಸ್ಟೆಪ್ ಸ್ಟೆಪ್ಪಿಗೆ ಮಾಡಿದ ಉಪಕಾರವನ್ನು ನೀವು ಆತನಿಗೆ ಏನು ಮಾಡಬೇಕು?
ಆತನಿಗೆ ಕೊಂಡಾಡಬೇಕು, ಆತನ ನಾಮವನ್ನು ಕೀರ್ತಿಸಬೇಕು ನೀವು. ದೇವಾ, ನೀನು ಮಾಡಿದ ಉಪಕಾರ ನಾನು ಮರೆಯೋದಿಲ್ಲ ಅಪ್ಪ, ನಿನಗೆ ಸ್ತೋತ್ರಪ್ಪ, ನಿನಗೆ ಸ್ತೋತ್ರಪ್ಪ. ನೀನು ಯಾವಾಗಲೂ ನೆನಪಲ್ಲಿ ಆತನು ಮಾಡಿದ ಉಪಕಾರವನ್ನು ನೀನು ಯಾವಾಗ ಸ್ಮರಿಸುತ್ತಿ, ಆವಾಗ ನಿನ್ನ ಸಂತೋಷವು ಡಬಲ್ ಆಗ್ತದೆ ಒಳಗಿಂದ. ನಿನ್ನ ಸಂತೋಷವು ಡಬಲ್ ಆಗ್ತದೆ ಒಳಗಿಂದ. ಇನ್ನೂ ನಿನ್ನ ಆತ್ಮದಿಂದ ತುಂಬಲ್ಪಡ್ತಿ. ದೇವರು ಏನು ಬಯಸ್ತಾನೆ? ಮಾನವನು ಆತ್ಮನಿಂದ ತುಂಬಲ್ಪಡಬೇಕು, ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕು ಆತನು ಬಯಸ್ತಾನೆ. ಒಬ್ಬ ವ್ಯಕ್ತಿಗೆ, ಪರಿಶುದ್ಧ ಆತ್ಮನಿಂದ ತುಂಬಲ್ಪಟ್ಟ ವ್ಯಕ್ತಿಗೆ ಇದೆಲ್ಲ ಚಿಕ್ಕ ಪುಟ್ಟ ಸಮಸ್ಯೆ ಬಂದರೆ ಅವನು ಅದು ಮನಸ್ಸಿಗೆ ತರುವುದಿಲ್ಲ. ಏಕೆಂದರೆ ಆತನು ಕ್ರಿಸ್ತನಲ್ಲಿ ಯಾರಾಗಿದ್ದಾನೆ ಆತನಿಗೆ ಗೊತ್ತುಂಟು. ಇವತ್ತು ಕ್ರಿಸ್ತನಲ್ಲಿ ನೀವು ಆಗಲಿ ನಾವಾಗಲಿ ಯಾರಾಗಿದೆ ನಮಗೆ ತಿಳುಕೊಳ್ಳಬೇಕು. ಅದಕ್ಕೆ ಸಹ ಮನುಷ್ಯನಿಗೆ ಒಂದು ಅರ್ಥ ಉಂಟು ಪ್ರಿಯರೇ, ಮಾನವನಿಗೆ ಒಂದು ಅರ್ಥ ಉಂಟು. ಪ್ರಾಣಿಗೆ ಪಕ್ಷಿಗೆ ಇಲ್ಲ, ಗಿಡ ಮರಗಿಲ್ಲ, ಆದರೆ ಮಾನವನಿಗೆ ಒಂದು ಅರ್ಥ ಉಂಟು. ಏಕೆ ಮಾನವನಿಗೆ ಆತನು ತನ್ನ ಸ್ವರೂಪವಾಗಿ ಸೃಷ್ಟಿ ಮಾಡಿದ್ದಾನೆ. ನೀವು ಸಮಾಧಾನದಲ್ಲಿ ಇರಬೇಕು, ನೀವು ಸಂತೋಷದಲ್ಲಿ ಇರಬೇಕು, ನೀವು ಆರೋಗ್ಯದಲ್ಲಿ ಇರಬೇಕು, ನೀವು ಅಭಿವೃದ್ಧಿಯಲ್ಲಿ ಇರಬೇಕು ಎಂದು ದೇವರ ಚಿತ್ತವಾಗಿದೆ ಅದು. ನೀವು ಬಡವರಾಗಿ ಇರುವುದು ಅದು ದೇವರ ಚಿತ್ತ ಅಲ್ಲ. ಏಕೆಂದರೆ ಮನುಷ್ಯನ ಜ್ಞಾನ ಇಲ್ಲದೆ, ಕ್ರಿಸ್ತನ ಜ್ಞಾನ ಇಲ್ಲದೆ, ವಾಕ್ಯದ ಜ್ಞಾನ ಇಲ್ಲದೆ ಇವತ್ತು ಕಷ್ಟದಲ್ಲಿದ್ದಾನೆ. ದೇವರು ಏನು ಬಯಸ್ತಾನೆ? ಯೇಸು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ರೈಟ್ ನಾವು ನಿಮಗೆ ಪ್ರೀತಿ ಮಾಡ್ತಾ ಇದ್ದಾನೆ. ಯಾರು ಕೈ ಬಿಟ್ಟರು ಆತನು ನಿಮಗೆ ಎಂದಿಗೂ ಕೈ ಬಿಡುವುದಿಲ್ಲ. ಯುಗದ ಸಮಾಪ್ತಿ ತನಕ ಆತ ನಿಮ್ಮ ಸಂಗಡ ಇದ್ದಾನೆಂದು ವಾಗ್ದಾನ ಮಾಡಿದ್ದಾನೆ. ಈ ವಾಗ್ದಾನ ಖಂಡಿತ ನೀವು ನಂಬಿದರೆ ನಿಮ್ಮ ಸಂಗಡನೆ ಆತನು ಇದ್ದಾನೆ. ನೀವು ಹೋಗುವಾಗಲೂ, ನೀವು ಬರುವಾಗಲೂ, ನೀವು ಕೂತ್ಕೊಳ್ಳುವಾಗಲೂ, ನೀವು ಮಾತಾಡುವಾಗಲೂ, ನೀವು ಕೆಲಸಕ್ಕೆ ಹೋಗುವಾಗಲೂ ಆತನು ನಿಮ್ಮ ಸಂಗಡ ಇದ್ದಾನೆ. ಆತನು ಇಮ್ಮಾನುವೇಲ್ ದೇವರಾಗಿದ್ದಾನೆ. ಖಂಡಿತ ನಿಮಗೆ ಈ ವಾಕ್ಯ ಅರ್ಥ ಆಯಿತು ಎಂದು ನಂಬುತ್ತೇನೆ ನಾನು. ಈ ವಾಕ್ಯದಿಂದ ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಆಮೇನ್. ಯಾರ್ಯಾರಿಗೆ ರಕ್ಷಣೆ ಆಗಲಿಲ್ಲ, ನಾನೊಂದು ಪ್ರಾರ್ಥನೆ ಹೇಳ್ತಾ ಇದ್ದೇನೆ. ನೀವು ಹೃದಯದಿಂದ, ಪಶ್ಚಾತ್ತಾಪ ಹೃದಯದಿಂದ ನೀವು ಹೇಳಿದರೆ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ನನಗೋಸ್ಕರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ನೀನು ಪ್ರಾಣ ಕೊಟ್ಟಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನನ್ನ ಬದಲಿಗೆ ನೀನು ಸತ್ತಿದ್ದಿ.
ನಿನಗೆ ಹೂಣಲ್ಪಟ್ಟು ತಂದೆಯಾದ ದೇವರು ಮೂರನೇ ದಿವಸ ಜೀವಂತ ಎಬ್ಬಿಸಿದ್ದಾನೆ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೇ, ನೀನು ನನಗೆ ಬೇಕು. ನನ್ನ ಹೃದಯವನ್ನು ನಾನು ತೆರೆಯುತ್ತೇನೆ, ನನ್ನ ಒಳಗೆ ಬಾ. ನೀನೇ ನನ್ನ ರಕ್ಷಕನು, ನೀನೇ ನನ್ನ ದೇವರಾಗಿದ್ದಿ. ಆಮೇನ್. ಯಾರ್ಯಾರು ಈ ಪ್ರಾರ್ಥನೆ ಹೇಳಿದಿರಿ, ಹೃದಯದಲ್ಲಿ ನಂಬುವಾಗ ನೀತಿ ದೊರೆಯುತ್ತದೆ, ನೀವು ನೀತಿವಂತರಾಗ್ತೀರಿ. ಬಾಯಲ್ಲಿ ಅರಿಕೆ ಮಾಡುವಾಗ ನಿನಗೆ ರಕ್ಷಣೆ ಆಗ್ತದೆ. ತಂದೆ, ನಿನಗೆ ಸ್ತೋತ್ರ. ಈ ಮಕ್ಕಳು ನಿನ್ನ ಮುಟ್ಟಿದ್ದಕ್ಕೆ ಸ್ತೋತ್ರ. ಇವರನ್ನು ಮುಂದಿನ ಸಮಯ ನಡೆಸು. ಒಳ್ಳೆಯ ವಾಕ್ಯವನ್ನು ಕೇಳಬೇಕು, ಇವರು ಸತ್ಯವೇದ ಓದಬೇಕು, ಒಳ್ಳೆಯ ಸಭೆಗೆ ಹೋಗಿ ವಾಕ್ಯ ಕೇಳಿ ಆತ್ಮದಿಂದ ತುಂಬಿ ಇವರು ರಕ್ಷಣೆ ಹೊಂದಬೇಕು. ಸಹಾಯ ಮಾಡೋಕತನೆ ನೀನು ಸಹಾಯ, ನೀನು ಮುಂದಿನ ಸಮಯ ನೀನು ನಡೆಸು. ಇವರಿಗೆ ನೀನು ಮುಟ್ಟು ಸ್ವಾಮಿ. ಯಾವ್ಯಾವ ಸಮಸ್ಯೆಯಲ್ಲಿ ಇದ್ದಾರೆ ಅದನ್ನು ಕಂಪ್ಲೀಟ್ ಬಿಡುಗಡೆ ಮಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತದೆ, ಆಮೇನ್. ಹೆಚ್ಚಿನ ನಿಮಗೆ ಸಂಪರ್ಕ ಬೇಕಾದರೆ, ನಿಮಗೆ ಕರೆ ಮಾಡಬೇಕಾದರೆ ಅಲ್ಲಿ ನಿಮಗೆ ನಂಬರ್ ಬರ್ತದೆ, ನೀವು ಕರೆ ಮಾಡ್ಬೋದು. ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.